ವಾರದ ವಿಷಯಕ್ಕೆ ಸಂಬಂಧಿಸಿದಂತೆ ಈಗೊಂದು ಆಟ ಆಡೋಣ. ಈಗ ವಾರದ ವಿಷಯ ಏನು? ವೃತ್ತಿಗಳು. ವೃತ್ತಿಗಳು ಅಂದ್ರೆ ಏನು ಮಕ್ಕಳ? ಆ ಕೆಲಸಗಳು. ಈಗ ಯಾರ್ಯಾರು ಯಾವ್ಯಾವ ಕೆಲಸ ಮಾಡ್ತಾ ಇದ್ದೀರಾ ನೀವು ನೋಡೋಣ. ಈಗ ಬಸ್ ಹತ್ರ ಹೋಗ್ತಾ ಇದೀವಿ ನೋಡ್ರಿ, ಫಾಸ್ಟ್ ಆಗಿ ಬಸ್ ಬಿಡ್ತಾ ಇದಾರೆ. ಬಸ್ ಫಾಸ್ಟ್ ಆಗಿ ಹೋಗ್ತಾನೆ ಇಲ್ಲಪ್ಪ, ಸ್ಲೋ ಹೋಗ್ತಾ ಇದೆ ಫಾಸ್ಟ್ ಆಗ. ಹ್ಮ್ ಇದು ಸ್ಲೋ ಬಸ್ ಇದು. ಆ ನೆಕ್ಸ್ಟ್ ಕುದುರೆ ಹತ್ರ ಹೋಗೋಣ. ಕುದುರೆ ಮಾಡ್ತಾ ಇದಾರೆ ಅಣ್ಣ. ಎಷ್ಟು ಕುದುರೆ ಅಣ್ಣ? ಚೆನ್ನಾಗಿದೀಯಾ? ಯಾವ್ದ್ರಲ್ಲಿ ಮಾಡಿದೀರಾ ನೀವು?
ಬಣ್ಣ ಬಣ್ಣ ಕಲರಲ್ಲಿ.
ಬಣ್ಣ ಬಣ್ಣ ಕಲರ್ ಅಲ್ಲಿ ಸೂಪರ್ ಆಗೈತೆ ಅಣ್ಣ. ನಮ್ಗೊಂದ್ ಕುದುರೆ ಕೊಡಿ ಅಣ್ಣ.
ಮಡ್ಕೆ ಮಡ್ಕೆ.
ಓಹೋ, ಇಲ್ಲಿ ಮಡ್ಕೆ ಮಾರವ್ರವ್ರೆ.
ಮಡ್ಕೆ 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 ಐದು ರೂಪಾಯಿ ಮಡ್ಕೆ.
ಚೆನ್ನಾಗಿದೆ ಅಣ್ಣ ಮಡ್ಕೆ.
ಹಾ.
ಓಹೋ, ಕಮ್ಮಿ ಮಾಡ್ಕೊಳ್ಳೋಣ, ಕಮ್ಮಿ ಮಾಡ್ಕೊಳ್ಳಿ. ಕೊಡಲ್ವಾ? ಆಯ್ತು ಕೊಡೋಣ, ಒಂದ್ ಮಡ್ಕೆ ಕೊಡೋಣ. ಹಾ, ನೆಕ್ಸ್ಟ್ ಈಗ ಒಬ್ಬ ರೈತ ರೆಡಿಯಾಗಿ ನಿಂತವ್ರೆ ನಮ್ ರೈತರು. ಯಾರು ನೀವು?
ರೈತ.
ರೈತ. ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಹಾ.
ಎಲ್ಲಿಗೆ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ ಉಳುಮೆ ಮಾಡಕ್ಕೆ? ಎಲ್ಲಿ ಹೋಗ್ತಾ ಇದ್ದೀರಾ?
ಒಳ್ಳೆ ಮನೆಗೆ.
ಎಲ್ಲಿ? ಗದ್ದೆ. ಗದ್ದೆಗೆ ಹೋಗ್ತಾ ಇದ್ದೀರಾ?
ಹ್ಮ್.
ಆ, ನಮ್ ಗದ್ದೆಗೂ ಬನ್ನಿ, ಉಳುಮೆ ಮಾಡ್ಕೊಡರಿ ಆಯ್ತಣ್ಣ?
ಹ್ಮ್.
ಹಾ, ನೆಕ್ಸ್ಟ್ ಇಲ್ಗ್ ಹೋಗೋಣ. ವಾ, ಏನ್ ಮಾಡ್ತಾ ಇದಾರೆ ಇವ್ರು? ಸರ್, ಏನ್ ಮಾಡ್ತಾ ಇದ್ದೀರಾ ನೀವು?
ಓ.
ಹೂ ಮಾರ್ತಾ ಇದ್ದೀರಾ? ನಮ್ಗೊಂದ್ ಮಾರ್ ಕೊಡರಿ ಬನ್ನಿ. ಹೂ ಮಾರ್ಕ ಬನ್ನಿ ಅಣ್ಣ, ಬನ್ನಿ. ಹೂ ಮಾರ್ಕೊಂಡ್ ಬನ್ನಿ ಅಣ್ಣ.
ಬನ್ನಿ.
ಮಾರ್ ಎಷ್ಟಣ್ಣ ಒಂದ್ ಮಾರು ಹೂವು? ಎಷ್ಟು ಒಂದ್ ಮಾರು ಹೂವು?
ಐದು ರೂಪಾಯಿ.
ಐದು ರೂಪಾಯಿ. ಎರಡು ರೂಪಾಯಿ ಮಾಡ್ಕ ಕೊಡಿ ಒಂದ್ ಮಾರು ಹೂವು. ಎರಡು ರೂಪಾಯಿ ಮಾಡ್ಕ ಕೊಡಿ ಅಣ್ಣ. ಹ್ಮ್, ಕೊಡಿ ಅಣ್ಣ, ಹೂವು ಕೊಡಿ ಅಣ್ಣ. ಆ, ನೀವು ಸಾರ್ತಾನೆ ಇಲ್ವಲ್ಲಣ್ಣ, ವ್ಯಾಪಾರ ಹೆಂಗ್ ಮಾಡ್ತೀರಾ ನೀವು? ಹೂ ಹೂ ಅಂತ ಸಾರ್ಬೇಕು ತಾನೆ ನೀವು. ಸಾರಿ ಅಣ್ಣ, ವ್ಯಾಪಾರ ಚೆನ್ನಾಗಾಗುತ್ತೆ, ಸಾರಿ ಅಣ್ಣ. ಹೂ ಬೇಕಾ ಹೂ ಅಂತ ಸಾರಿ ಅಣ್ಣ. ಆ ನೆಕ್ಸ್ಟ್ ಇಲ್ಲಿ ಓಹೋ, ಕಲ್ ಕಲರು ಗೊಂಬೆ.
ಗೊಂಬೆ ಗೊಂಬೆ.
ಎಷ್ಟು ಅಮ್ಮ ಗೊಂಬೆಗಳು? ಎಷ್ಟು ಗೊಂಬೆ?
ನೂರು ರೂಪಾಯಿ.
ಅಯ್ಯೋ, ಏನಮ್ಮ ಇಷ್ಟು ಹೇಳ್ತೀರಾ ರೈಟು? ಕಮ್ಮಿ ಮಾಡ್ಕೊಳ್ಳಮ್ಮ. ಐವತ್ತು ರೂಪಾಯಿ ಮಾಡ್ಕೊಂಡು ಐದು ಗೊಂಬೆ ಕೊಡಮ್ಮ. ಹ್ಮ್, ಕೊಡಮ್ಮ ಗೊಂಬೆನ. ಹ್ಮ್ ತಗೊಮ್ಮ, ದುಡ್ಡು ತಗೊಮ್ಮ. ಆ, ಇಲ್ಲಿ ಗೊಂಬೆ ಮಾರಿದ್ರು. ನೆಕ್ಸ್ಟ್ ವಾ ಸ್ಕೂಲ್ ಐತೆ, ಅಲ್ಲಿ ಮಿಸ್ ಇದಾರೆ, ಪಾಠ ಮಾಡ್ತಾ ಇದಾರೆ ಮಗುಗೆ. ನೋಡೋಣ ಹೆಂಗ್ ಪಾಠ ಮಾಡ್ತಾ ಇದಾರೆ ಅಂತ. ವಾರದ ವಿಷಯದ ಬಗ್ಗೆ ಕೇಳ್ತಾ ಇದಾರೆ ಮಗುನ.
ಮಗು ಸೇನೆ ಮಕ್ಕಳ.
ವಾರದ ವಿಷಯ ಕೇಳ್ತಾರೆ, ಹೇಳಿ ಮಕ್ಳ, ವಾರದ ವಿಷಯ ಏನು?
ವೃತ್ತಿಗಳು.
ವೃತ್ತಿಗಳು ಅಂದ್ರೆ ಏನು ಅಂತ ಕೇಳ್ತಾ ಇದಾರೆ ಮಿಸ್.
ವೃತ್ತಿಗಳು ಏನಂದ ಕೇಳ್ತಾ.
ಓ, ಫಾಸ್ಟ್ ಆಗವ್ರೆ ಮಕ್ಳು, ವೆರಿ ಗುಡ್. ಹಂಗೆ ಇಲ್ಲಿ ಬರೋಣ. ಇಲ್ಲಿ ಡಾಕ್ಟರ್ ಇದಾರೆ, ಪೇಷಂಟ್ ಇದಾರೆ, ಏನಾಗೈತೆ ಅಂತ ಚೆಕಪ್ ಮಾಡ್ತಾ ಇದಾರೆ.
ಗೊತ್ತಿಲ್ಲ. ಸೊಪ್ಪು ತರಕಾರಿ ಎಲ್ಲ ಚೆ ಚೆ ಗೊಂಬೆ.
ತುಂಬಾ ಜ್ವರ ಇದೆ ಪಾಪುಗೆ. ಅಯ್ಯೋ, ಡಾಕ್ಟ್ರು ಈಗ ಮಗುಗೆ ಏನ್ ಹೇಳ್ತಾರೆ ನೋಡೋಣ. ಟೆಸ್ಟ್ ಮಾಡಿದ್ರು. ಟೆಸ್ಟ್ ಮಾಡಾದ್ಮೇಲೆ ಮಗುಗೆ ಅಂಗಡಿ ತಿಂಡಿ ಎಲ್ಲ ತಿನ್ಬೇಡಿ,
ಅಂಗಿ ತಿನ್ನಲ್ಲ, ತಿನ್ಬೇಡಿ, ಸೊಪ್ಪು ತರಕಾರಿ ತಿನ್ನಿ, ತಣ್ಣಿ ಕುಡಿಬೇಡಿ, ಬಿಸಿನೀರು ಕುಡೀರಿ.
ಜ್ವರ ಬೇಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು.
ಜ್ವರ ಬೇಗ ಕಮ್ಮಿ ಐತೆ.
ಅದಕ್ಕೆ ಪೇಷಂಟು ಆಯ್ತು ಮೇಡಮ್, ಆಯ್ತು ಮೇಡಮ್, ಬಿಸಿನೀರನ್ನೇ ಕುಡಿತೀನಿ ಮೇಡಮ್,
ಆಯ್ತು ಮೇಡಮ್, ಬಿಸಿನೀರೇ ಕುಡಿತೀನಿ.
ನಾ ಚಾಕ್ಲೇಟ್ ತಿನ್ನಲ್ಲ, ಕುರ್ಕುರೆ ತಿನ್ನಲ್ಲ ಮೇಡಮ್,
ಚಾಕ್ಲೇಟ್ ತಿನ್ನಲ್ಲ, ಕುರ್ಕುರಿ ತಿನ್ನಲ್ಲ.
ಆಯ್ತು ಹೋಗಿದ್ ಪಪ್ಪ ಅಂತ ಹೇಳಿದ್ರು ಡಾಕ್ಟ್ರು. ಈಗ ನೋಡಿದ್ರಿ ಅಲ್ವಾ ಮಕ್ಳ, ಈಗ ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗ ಯಾರ್ಯಾರು ಏನೇನ್ ಕೆಲಸ ಮಾಡ್ತಾರೆ ಗೊತ್ತಾಯ್ತಲ್ಲ ಮಕ್ಳ? ಆ, ಎಲ್ಲ ಕ್ಲಾಪ್ ಹಾಕಿ ಮಕ್ಳ.